ದಿನಾಂಕ 16/3/2025ರಂದು ಕೆ ಎಚ್ ಪಾಟೀಲ್ ಜನ್ಮ ಶತಮಾನೋತ್ಸವ ಆಚರಣೆ, ಡಿಆರ್ ಪಾಟೀಲ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 16/3/2025ರಂದು ಕಾಟನ್ ಸೆಲ್ ಸೊಸೈಟಿಯಲ್ಲಿ ಕೆ ಎಚ್ ಪಾಟೀಲ್ ಅವರ ಜನ್ಮ ಶತಮಾನೋತ್ಸವ ಆಚರಣೆಯನ್ನು ಮಾಡಲಾಗುವುದು. ಕೆ ಎಚ್ ಪಾಟೀಲ ಕೊಡುಗೆ ಈ ರಾಜ್ಯಕ್ಕೆ ಅಪಾರ. ಅವರ ಜನ್ಮ ಶತಮಾನೋತ್ಸವ ಆಚರಣೆಯನ್ನು ಮಾಡುವುದು ನಮ್ಮ ಭಾಗ್ಯ. ಈ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್, ಮಲ್ಲಿಕಾರ್ಜುನ ಖರ್ಗೆ, ಶರಣಗೌಡ ಪಾಟೀಲ್, ಬಸವರಾಜ್ ಹೊರಟ್ಟಿ ಹಾಗೂ ಹಳೆ ಧಾರವಾಡ ಜಿಲ್ಲೆಯ ಎಲ್ಲಾ ಶಾಸಕರು, ಸಂಸದರು ಹಾಜರಾಗುತ್ತಾರೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ ಹೂಗಾರ, NKS TV4, Gadag.
ಈಗ ಭಾಳ ತಾಪತ್ರಯ ಆಗ್ಬಿಟ್ಟದೆ ನಮ್ಗೆ, ನೀವೇನಾರ ನಮ್ಮ ಅನುಕೂಲ ಮಾಡಬೇಕು ಅಂದಾಗ ಆ ಸಾರ್ವಜನಿಕ ಭಾಷಣದಾಗ ಭಾಷಣ ಮಾಡಿಬಿಟ್ರು. ನಾವು ಕೂಡಲೇ ಸರ್ಕಾರದಿಂದ ಖರೀದಿ ಮಾಡುವಂಗೆ ವ್ಯವಸ್ಥೆ ಮಾಡ್ತೀನಿ ಅಂತ ಅಂದ್ಬಿಟ್ರು. ಮರುದಿವ್ಸ ಮುಂಜಾನೆ ದೇವರಾಜ ಅರಸು ಅವರು ಅವ್ರನ್ನ ಕರೆಸ್ಕೊಂಡು, ಏನು ರೀ ಪಾಟೀಲ್, ಸರ್ಕಾರದಿಂದ ಅಡಿಕೆ ಖರೀದಿ ಮಾಡ್ತೀನಿ ಅಂತ ಹೇಳ್ಬಿಟ್ರಲ್ಲಿ ಹೆಂಗೆ ನೀವು ಇದು ಅಂಥೇಳಿ ಚಿಂತೆ ಮಾಡ್ತಿದ್ದ. ನೀವೇನು ಕಾಳಜಿ ಮಾಡಬೇಡ್ರಿ, ನಾನೆಲ್ಲ ವ್ಯವಸ್ಥೆ ಮಾಡಿಸ್ತೀನಿ ಅಂತಂದು ಶಂಕರ್ ಅಳ್ವ ಅಂಥೇಳಿ ಆವಾಗ ಕೋಆಪರೇಟಿವ್ ಮಿನಿಸ್ಟರ್ ಇದ್ದರು. ಶಂಕರ್ ಅಳ್ವ ಅವ್ರನ್ನ ಅವ್ರ ಚೇಂಬರಿಗೆ ಕರೆಸಿ, ಸೀನಿಯರ್ ಇದ್ರು, ಅವ್ರು ತಮ್ಮ ಚೇಂಬರಿಗೆ ಕರೆಸ್ಕೊಂಡು ಒಂದು ಕ್ಯಾಂಪ್ಕೋ ಅಂಥೇಳಿ multi state cooperative society register ಮಾಡಿಸಿ ಆ ಕ್ಯಾಂಪ್ಕೋ ಮುಖಾಂತರ ಅಡಿಕೆ ಖರೀದಿ ಮಾಡ್ತೀವಿ ಅನ್ನುವಂಥ ಒಂದು ವ್ಯವಸ್ಥೆ ಮಾಡಿಬಿಟ್ರು. ಕೇರಳ ಮತ್ತು ಕರ್ನಾಟಕದವರು ಕೂಡಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸಿದ್ರು ಮಲ್ಟಿ ಸ್ಟೇಟ್ ಕೋಆಪರೇಟಿವ್ ಆ್ಯಕ್ಟ್ನೊಳಗೆ. ಖರೀದಿ ಮಾಡ್ತೀವಿ ಅನ್ನೋದು ಒಂದು 2 ದಿವಸ ಬಂದ್ಬಿಡ್ತು. ಅವರಲ್ಲಿ ಶಿವಮೊಗ್ಗದಾಗ ಹೇಳಿದ ಕೂಡಲೇ ರೇಟ್ ಏರಕ್ಕೆ ಹತ್ಬಿಡ್ತು. ಮುಂದೆ ಒಂದು 2 ದಿವಸ ಆದ್ಮೇಲೆ ಇವ್ರು ನಾವು ಖರೀದಿ ಚಾಲೂ ಮಾಡ್ತೀವಿ ಅಂತ ಅನ್ನೋರಾಗ ಮಾರ್ಕೆಟ್ನ ರೇಟ್ ಏರಾಕ ಹತ್ತಿ ಅವರು ಖರೀದಿ ಮಾಡುವಂಥ ಪ್ರಸಂಗನ ಬರಲಿಲ್ಲ. ನನಗೆ ತಮಾಷೆ, ನಿಮ್ಮ ಕಾಕಾಗೆ ಏನಪ್ಪ ಸಂಜೆ ಮುಂದೆ ಏನು ಕೆಲಸ ಇರಂಗಿಲ್ಲ ಬರಂಗಿಲ್ಲ, ಬರೀ ಅದನ್ನ ಇದು ಮಾಡ್ಕೊಂಡು ನಮಗೆ ಏಳಾದ್ರೆ ನಮಗೆ ಬೇರೆ ಕೆಲಸ ಇರ್ತಾವೆ, ಅಲ್ಲೆಲ್ಲ ಆ ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ ನಾವು. ನಿಮ್ಮ ಕಾಕ ಕರೆದು ಬಿಟ್ರು ಅಂದ್ರೆ ಮುಗ್ದ ಹೋತ ಅವತ್ತು, ನಮ್ಮ ಕೆಲಸ ಬಂದಾದಂಗೆ ಅವತ್ತು ತಮಾಷೆಗೆ ಅವ್ರು ಹೇಳ್ತಿದ್ರು. ಆ ರೀತಿ ಕೆಲಸ ಮಾಡಿದ್ದಾರೆ ಅವರು. ಬೋರ್ವೆಲ್ ಇದಾದ ಕೂಡಲೇ ನೀರಿಂದು ಭಾರಿ ತಾಪತ್ರೆ ಇತ್ತಲ್ಲ. ಮೊದಲೇ ಸಲ ಗದಿಗೆ ಬಂದಾಗ 10 ಬೋರ್ವೆಲ್ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದರು ಅವರು. 10 ಬೋರ್ವೆಲ್ ಹಾಕ್ಸಿದ್ರು. ಪುಣ್ಯಕ್ಕೆ ಆ 10 ಬೋರ್ವೆಲ್ನಾಗೂ ನೀರು ಬಿತ್ತು. ಇವರು ಜಿಯಾಲಜಿಸ್ಟ್ ಇವು ಮಾಡುವ ನೀರು ಬರೋಬರಿ ಇಲ್ಲ ಬರೋಬರಿ ಇಲ್ಲ ಅಂತ ಹಂಗೆ ರಿಪೋರ್ಟ್ ಕೊಟ್ಟರು. ನೀವು ಹೊಡೆಯಲ್ಲೇ ನೀರು ಗದಗಿನ ಜನರಿಗೆ ನೀರು ಬೇಕಾಯ್ತಿ, ಅವ್ರು ನೀರು ಬರಲಿಲ್ಲ, ಇದು ಆಗಲಿಲ್ಲ ಅಂತೇಳಿ ಅವ್ರಿಗೆ ಹೆಂಗೆ ಸರ್ವೆ ಮಾಡಕ್ಕೆ ಬರ್ತೈತೆ ಅಂತ ನೀವು ಹೊಡಿ ಅಂದ್ರೆ ಅವು ನೀರು ಬಿದ್ದ ಬಿಟ್ರು. ಹಾಗೆ ಇಮಿಡಿಯೇಟ್ ಕುಡಿಯೋ ನೀರಿನ ಇದನ್ನು ಆ ರೀತಿ ಪರಿಹರಿಸಿದ್ರು. ಒಟ್ಟು ಅವ್ರದ್ದು ಆ ರೀತಿ ಕೆಲಸ ಮಾಡೋದ್ರಿಂದ ನಾವೆಲ್ಲ ಕಣ್ಣಿಲೆ ನೋಡಿದ್ದೀವಿ, ಭಾರಿ ಇದು ಅನ್ನಿಸ್ತದೆ. ಆ 1980 ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟಿಗೆ ಕೆ.ಎಚ್. ಪಾಟೀಲರು ಮಾಡಿದಂಥ ಕಾನೂನೇ ಕಾರಣ. ಆವಾಗ ಫಾರೆಸ್ಟ್ ಮಿನಿಸ್ಟ್ರಿಗೆ ಲ್ಯಾಂಡ್ ಕೊಡೋಕೆ ಅಧಿಕಾರ ಇತ್ತು ಮೊದಲ, ಅದನ್ನ ಅಸೆಂಬ್ಲಿಗೆ ಕೊಟ್ಬಿಟ್ರು. ಆ್ಯಕ್ಟ್ ಅಮೆಂಡ್ ಮಾಡಿ ಫಾರೆಸ್ಟ್ ಮಿನಿಸ್ಟ್ರಿಗೆ ಲ್ಯಾಂಡ್ ಕೊಡುವ ಅಧಿಕಾರ ಮೊಟಕುಗೊಳಿಸ್ಬಿಟ್ರು. ಏನಿದ್ರು ಕಾನೂನು ಪ್ರಕಾರ ಆಗ್ತಕ್ಕದ್ದು ಅಂತೇಳಿ ಕಾನೂನೇ ಮಾಡಿದ್ರು. ಅದು that was a inspiration to Indira Gandhi. Indira Gandhi made it in 1980. ತಿರುಗಿ ಬಂದಾಗ ಆಕಿ ಅದನ್ನು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟು ಕರ್ನಾಟಕದಾಗ ಮಾಡ್ಯಾರ ನೋಡ್ರಿ ಕೆ.ಎಚ್. ಪಾಟೀಲ್, ಆ ಪ್ರಕಾರ ಮಾಡಬೇಕು ಅಂತೇಳಿ ಮಾಡಿದ್ರು. ಹೀಗೆ ಯಾವುದೇ ರಂಗದಲ್ಲಿ ಕೆಲಸ ಮಾಡಿದ್ರು ಸಹಿತ ಅದ್ವಿತೀಯವಾದ ಕೆಲಸ ಮಾಡಿದಂಥ ವ್ಯಕ್ತಿತ್ವ ಅವರು. ಅದನ್ನು ನಾವು ನೀವು ಕೂಡ ಇವತ್ತಿನ ಸಮಾಜದಲ್ಲಿ ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡುವಂಥ ನಾಯಕರುಗಳಿಗೆ ಅವ್ರ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ಮಾಡಿಕೊಡುವಂಥ ಕೆಲಸ ತಮ್ಮಿಂದ ಆಗಬೇಕು, ಅದನ್ನು ತಾವು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿ ಭಿನ್ನ ಮಾಡ್ತಿದ್ದೀನಿ. ಮತ್ತು.